Hi friends, good afternoon. Welcome to Dumbi Siri. Last time ವಿಡಿಯೋದಲ್ಲಿ ಗೊತ್ತುಂಟು ನಿಮಗೆ, ಅಂದರೆ ತಂದು 3 ಪೆಟ್ಟಿಗೆ ತಂದು ಇಟ್ಟಿದ್ದೇನೆ ಅಂತೇಳಿ. ಸೊ ಅದಕ್ಕೆ ಈಗ ಫೀಡಿಂಗ್ ಇಡಬೇಕು. ಅಂದರೆ ಲಾಸ್ಟ್ ಟೈಮ್ ಅಂದರೆ 1 ವೀಕ್ ಬಿಫೋರ್ ಇಟ್ಟಿದ್ದೇನೆ, ಬಟ್ ಅದನ್ನು ನಾನು ವೀಡಿಯೋ ಮಾಡಲಿಲ್ಲ. ಸೊ ಈಗ ಅದರ ಬ್ರೂಡೆಲ್ಲ ಚೆಕ್ ಮಾಡಲಿಕ್ಕುಂಟು, ಹಾಗಾಗಿ ಅದರ ಕೂಡ ವೀಡಿಯೋ ಆ್ಯಂಡ್ ಅದಕ್ಕೆ ಫೀಡಿಂಗ್ ಕೂಡ ಇಡುವ ಒಂದು ವೀಡಿಯೋ ಮಾಡ್ತಾ ಇದ್ದೇನೆ. ಸೊ ನೋಡ್ಕೊಂಡು ಬರುವ ಬನ್ನಿ, ಹೇಗುಂಟು ಪೆಟ್ಟಿಗೆ ಹೇಗುಂಟು ಆ್ಯಂಡ್ ಅದರ ಸ್ಟ್ರೆಂತ್ ಕೂಡ ಹೇಗುಂಟು ಅಂತ ಒಮ್ಮೆ ನೋಡ್ಕೊಂಡು ಬರುವ ಬನ್ನಿ ನನ್ನ ಜೊತೆ. ಏನೋ ಸೇಫ್ಟಿಗೆ ಒಂದು ಹಾಕಿಕೊಳ್ತಾ ಇದ್ದೇನೆ. ಅಂದರೆ ನನಗೇನೋ ಅಂದರೆ ಚುಚ್ಚಿಬಿಟ್ರೆ ಅನ್ನುವ ಭಯ. ಅಂದರೆ ಅಷ್ಟು ಈಗ ಸ್ಟ್ರೆಂತ್ ಇಲ್ಲದಿದ್ದರೂ ಏನೋ ಲಾಸ್ಟ್ ಟೈಮ್ ಕಡೆ ಹೀಗೆ ಹಾಕಿಕೊಳ್ತಾನೆ ಇದ್ದೆ. ನನಗೆ ಏನೋ ಒಮ್ಮೆಲೆ ಎದ್ದು ಬಂದರೆ ಏನೋ ಸ್ವಲ್ಪ ಭಯ ಆಗ್ತದೆ. ಹಾಗಾಗಿ ಏನೋ ಗ್ಲೌಸ್ ಆ್ಯಂಡ್ ಒಂದು ಟೀ ಶರ್ಟ್ ವೇರ್ ಮಾಡ್ತಾನೆ ಇರ್ತೇನೆ.
ಓಕೆ.
ಈಗ ನೋಡಿ, ಇದು ತೋಟದಲ್ಲಿ ಇಟ್ಟಿರೋದಲ್ಲ, ಈ ರೀತಿ ಒಂದು ಕಪ್ಪೆ ನೋಡಿ, ಶೇಪ್ ಏನು ಎಷ್ಟು ಮುಟ್ಟಿದ್ರು ಏನಾಗೋದಿಲ್ಲ, ಸ್ವಲ್ಪ ಆ ಕಡೆಯಿಂದ ಈ ಕಡೆ ಮೂವ್ ಆಗ್ತಾ ಉಂಟಷ್ಟೇ.
ಹ್ಞೂ ಹ್ಞೂ.
ಇದು ಮಾತ್ರ ಹಾಗೇ ಉಂಟು. ಅಂದರೆ ಲಾಸ್ಟ್ ಒಮ್ಮೆ ನಾನು ನೋಡಿದ್ದೇನೆ ಅಷ್ಟೇ, ಆವಾಗಲೂ ಹೇಗಿತ್ತು ಹಾಗೇ ಉಂಟು. ನೈಫ್ ಬೇಕು ತಂದಿದ್ದೀರಾ. ಕೆಲವೊಂದು ಅಂಟಿಕೊಂಡಿದೆ ಫ್ರೇಮ್ಗಳು, ಅದನ್ನು ಸ್ವಲ್ಪ ಈಗ ಕಟ್ ಅಂದರೆ ಸ್ವಲ್ಪ ಈ ರೀತಿ ಸ್ವಲ್ಪ ನೈಫ್ ಹಾಕಿದರೆ ಸಾಕು. ಇದು ನಾವು ಇದೊಂದು ಈ ಫ್ರೇಮ್ ಉಂಟಲ್ವ, ಮೊನ್ನೆಯೊಮ್ಮೆ ಸ್ಯಾಟರ್ಡೆ ನೋಡಿದ್ದೇನೆ ಜಸ್ಟ್ ಮೇಲಿಂದ. ಆವಾಗ ಜಸ್ಟ್ ಸ್ಟಾರ್ಟಿಂಗ್ ಪೊಸಿಷನಲ್ಲಿತ್ತು. ಮತ್ತು ಇದು ಮೊನ್ನೆ ನಾನು ನೋಡಿರುವಾಗ ಒಂದು 25% ಅಷ್ಟೇ ಕಟ್ಟಿತ್ತು. ಈಗ ನೋ ಪ್ರಾಬ್ಲಮ್, ಈಗ 75% ಆಗಿದೆ. ಇನ್ನೊಂದು 25 ಆದರೆ 100%. ನಾನು ಮೊನ್ನೆ ಒಂದು ದಿವಸ ಮಾತ್ರ ಒಂದು ಪೆಟ್ಟಿಗೆಯಲ್ಲಿ ರಾಣಿ ಜೇನು ನೋಡಿದ್ದು, ಮತ್ತೆ ನನಗೆ ನೋಡಲಿಕ್ಕೆ ಸಿಗಲಿಲ್ಲ. ಅಂದರೆ ಇಷ್ಟು ಇರುವಾಗ ನನಗೂ ಗೊತ್ತಾಗ್ತದೆ ಕೆಲವೊಂದು ಸಲ, ಸ್ವಲ್ಪ ದೊಡ್ಡ ಸೈಜ್ ಅಲ್ವಾದ್ರೆ ಇದು, ಈಗ ಕಾಣಲಿಕ್ಕೆ ಸಿಗುವುದಿಲ್ಲ.
ಎಲ್ಲ ಮೇಲೆ ಬರಲಿಯಾ?
ಹ್ಞೂ.
ಸ್ವಲ್ಪ ಅವುಗಳಿಗೆ ಗೊತ್ತಾಗಲಿ ಸ್ಪ್ರೇ ಮಾಡ. ಫ್ರೆಂಡ್ಸ್, ಈಗ ಇದು ಎರಡನೇ ಪೆಟ್ಟಿಗೆ. ಓ, ಇದು ಕೂಡ 4 ಅದೇ ರೀತಿಯಾಗಿದೆ. ಆ ಪೆಟ್ಟಿಗೆ ಹೇಗೆ ಆಗಿದೆ ನೋಡಿ, ಎಕ್ಸ್ಟ್ರಾ ಏರಿ ಕೂಡ ಬಂದಿದೆ.
ಅವು ಕಟ್ಟುದನ ಅದು.
ಈಗ ಅದನ್ನು ಕೂಡ ಇದೇ ರೀತಿ ತೆಗಿಬೇಕು. ನೋಡ, ಈಗ ಇಲ್ಲಿ ಸ್ವಲ್ಪ ಕಟ್ ಮಾಡಿದೆ. ಕಟ್ ಮಾಡಿ ಈಗ ನೋಡ ಇದು ಹೇಗೆ ಸೈಡಿಂದ ಆಗಿದೆ. ಓ ನೋಡಿ, ಹೀಗಾಗಿದೆ ನೋಡಿ.
ತಿರ್ಗದೇನು?
ಹೀಗಾಗಿದೆ. ಸೊ ಇದನ್ನು ಕೂಡ ನಾವು ಅದೇ ರೀತಿ ಕಟ್ ಮಾಡೋದಾ ಅಥವಾ ಬೇಡವಾ?
ತಿರುಗಿಸಿ ಇಡಬೇಕು.
ಅಂದರೆ ಹೀಗೆ ಇರಲಿಯಾ?
ಹ್ಞೂ.
ಆಲ್ರೆಡಿ ಈಗ 4 ಉಂಟು ಫ್ರೇಮ್. ಈಗ 5ನೇ ಫ್ರೇಮಲ್ಲಿ ಕೂಡ ಈಗ ಆಫ್ ಆಗಿದೆ ನೋಡಿ. ಇದರ ಪ್ರೋಗ್ರೆಸ್ ಪರವಾಗಿಲ್ಲ, ಚೆನ್ನಾಗೇ ಉಂಟು. ಆ್ಯಂಡ್ ಹೀಗೆ ಇರಲಿ ಅಂತ ನಾವು ಹೇಳೋದು, ಅಂದರೆ ಮಿಡ್ಲಲ್ಲಿ ಒಂದು ಇಟ್ಟು ಬಿಡುವ ಅಂತೇಳಿ. ಇದು ನಾವು ತರುವಾಗ ಇರಲಿಲ್ಲ, ಇದು ಲಾಸ್ಟ್ ಮೊನ್ನೆ ಒಂದು ದಿವಸ ನಾನು ನೋಡಿರುವಾಗ ಹೀಗೆ ರೆಡಿಯಾಗಿತ್ತು. ಸೊ ಈಗ ಇದನ್ನು ಮಿಡ್ಲಿಗಿಟ್ಟು ಹಾಗೆ ಮಾಡೋದಲ್ಲ?
ತಿರ್ಗೋದಿಲ್ಲ. ತಿರ್ಗೋದು.
ಹೀಗಲ್ವಾ?
ಹ್ಞೂ.
ಹೀಗೆಯಾ?
ಹ್ಞೂ, ಗ್ಯಾಪ್ ಇರಲಿ.
ಹ್ಞೂ.
ಸೊ ಈ ಫ್ರೇಮನ್ನು ಈಗ ನಾವು ತೆಗೆದಿಡುವ ಅಂತೇಳಿ, ಇದು ಬೇಡ ಅಂತೇಳಿ. ಯಾಕಂದರೆ ನೆಕ್ಸ್ಟ್ ಸಂಡೇ ಬರುವಾಗ ಯಾವ ರೀತಿ ಪ್ರೋಗ್ರೆಸ್ಸಲ್ಲಿ ಉಂಟು ಅಂತ ನೋಡಿ ಮತ್ತೆ ಡಿಸೈಡ್ ಮಾಡುವ. ಸೊ ಇದೀಗ ಬೇಡ, ಈಗ ಐದೇ ಇದು ಫ್ರೇಮ್ ಉಂಟು ಸಾಕು. ಸಾಧಾರಣ ಇದು ಏನು ಡಿಸೆಂಬರ್ ಮಂತಲ್ಲಿ ಸಾಕು ಅಂತ ಅನಿಸ್ತದೆ ಫೀಡಿಂಗ್, ಮತ್ತೆ ಬೇಕು ಅಂತ ಇಲ್ಲ. ಇಲ್ಲದಿದ್ದರೆ ನೆಕ್ಸ್ಟ್ ವೀಕ್ 2 ಗೆರಟೆ ಇಡಬೇಕು ನಾವು, ಯಾಕಂದರೆ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಹಸಿವು ಕೂಡ ಜಾಸ್ತಿ ಇರ್ತದಲ್ವ. ಸೊ ಬೇಗ ಖಾಲಿ ಆಗ್ಬೋದು ಅಂತೇಳಿ ಈಗ ನೋಡುವ. ನೆಕ್ಸ್ಟ್ ವೀಕ್ ಒಮ್ಮೆ ಚೆಕ್ ಮಾಡಿ, ಫಸ್ಟಿಗೆ ಚೆಕ್ ಮಾಡಿ ಮತ್ತೆ ಫೀಡಿಂಗ್ ರೆಡಿ ಮಾಡಬೇಕು. ಫ್ರೆಂಡ್ಸ್, ಇದು ಏನೋ ಮತ್ತೊಂದು ಫ್ರೇಮ್ ಬರಲಿಲ್ಲ, ಅಂದರೆ ಇನ್ನೊಂದು ಒಂದು ಏರಿಯಲ್ಲಿ ಉಂಟು. ಇದು ನಾವು ಅವರು ಹೇಗೆ 3 ಫ್ರೇಮ್ ಕೊಟ್ಟು ಇದು 3 ಏರಿ ಕೊಟ್ಟಿದ್ರು ಅದೇ ರೀತಿ ಉಂಟು ನೋಡಿ. ಪರವಾಗಿಲ್ಲ. ಮೊನ್ನೆ ಅಂದರೆ ಏನು ಇದು ಬಿಟ್ಟುಕೊಂಡಿದಲ್ಲ, ಅದೇ ಬಿಡ್ತೊಡ್ತಾನದ.
ಬಿದ್ದಿದೆ. ಬೂರ್ದು.
ಸೊ ನೋಡಬೇಕು, ಇದನ್ನೇನಾದರೂ ಮತ್ತೆ ಮೇಲೆ ಕಟ್ಟಬೇಕು. ಅಂದರೆ ಇದು ಒಂದ್ಸಲ ನಾವು ಪೆಟ್ಟಿಗೆ ಇಟ್ಟಿರುವಾಗ ಒಂದೊಂದು ಸಲ ಇದು ಆ ಟೈಮಲ್ಲಿ ಮಳೆ ಬಂದಿತ್ತು. ನೆಕ್ಸ್ಟ್ ಡೇ ಸಂಡೇ ಏನೋ ಮಂಡೇ ಜೋರು ಮಳೆ ಬಂದಿತ್ತು. ಆ ಟೈಮಲ್ಲಿ ಅದು ಪೆಟ್ಟಿಗೆ ಬಿದ್ದಿತ್ತು. ಸೊ ಈ ಏನು ಉಂಟಲ್ವ ಏರಿ ಫುಲ್ ಕಟ್ಟಾಗಿ ಬಿದ್ದಿತ್ತು. ಮತ್ತು ನಾನೇ ಅದನ್ನು ಈ ಥರ ಇದು ಹಗ್ಗದಲ್ಲಿ ಜಾಯಿಂಟ್ ಮಾಡಿದ್ದೇನೆ. ಏನು ಇದು ಏನು ಅಷ್ಟು ನೀಟಾಗಿ ಬರಲಿಲ್ಲ. ಸೊ ಇದಕ್ಕೆ ಈಗ ಸ್ವಲ್ಪ ಈಗ ಕೆಲಸ ಮಾಡಬೇಕಿದ್ರಿದ್ದು. ಇದಾದರೂ ಓಕೆ, ನೋ ಪ್ರಾಬ್ಲಮ್. ಇದು ಕೂಡ ಕೆಳಗೆ ನೋಡಿ ಈ ರೀತಿ ಇದು ಅದರ ಏನು ಅಂಟಿದೆ ಸ್ವಲ್ಪ. ಈಗ ಇದನ್ನು ಕಟ್ ಮಾಡಬೇಕು. ಪರವಾಗಿಲ್ಲ, ಸ್ಟ್ರೆಂತ್ ಒಳ್ಳೆಯದುಂಟು. ಅಂದರೆ ಲಾಸ್ಟ್ ಟೈಮ್ 2 ವಾರ ಆಯ್ತಲ್ಲ, ಈ ಸಂಡೆಗೆ 2 ವಾರ ಆಗ್ತದೆ ನೋಡಿ. ಒಂದು ಸ್ವಲ್ಪ ಡಿಸ್ಟರ್ಬ್ ಆದರೂ ಕೂಡ ಎಲ್ಲ ಒಂದು ಕಡೆ ಬರ್ತದೆ. ಸೊ ಹಾಗಾಗಿ ನಾನು ಗ್ಲೌಸ್ ಆ್ಯಂಡ್ ಶರ್ಟ್ ಹಾಕಿಕೊಂಡಿದ್ದೇನೆ.
ನೋಡಿ, ಈ ರೀತಿ ಎಕ್ಸ್ಟ್ರಾ ಅಂದರೆ ಕಟ್ಟಿರ್ತದೆ ನೋಡಿ. ಈಗ ಇದನ್ನು ನಾನು ಒಂದು ನೈಫಲ್ಲಿ ಈಗ ಕಟ್ ಮಾಡಿ ತೆಗೆದಿಟ್ಕೊಳ್ಬೇಕು. ಲಾಸ್ಟ್ ಟೈಮ್ ಕೂಡ ಹೀಗೆ ಆಗಿತ್ತು. ಇದ್ರದ್ದೊಂದು ಇದೊಂದು ಈ ರೀತಿ ಸಪ್ರೇಟ್ ಬಂದಿರ್ತದೆ. ಹಾಗಾಗಿ ಏನು ಅದನ್ನು ಕಟ್ ಮಾಡಿ ನಾವು ಅದೇ ಕಟ್ ಮಾಡಲೇಬೇಕು. ಯಾಕಂತೇಳಿದರೆ ಮತ್ತೊಂದು ಈ ರೀತಿಯ ಫ್ರೇಮಲ್ಲಿ ಅದು ಕಟ್ಟೋದಿಲ್ಲ. ಈಗ ನಾನು ಏನು ಮಾಡೋದು ಅಂತ ಹೇಳಿದರೆ, ಈಗ ಇದನ್ನು ನಾನು ಮಿಡ್ಲಲ್ಲಿ ಇಡ್ತೇನೆ, ಕರೆಕ್ಟ್ ಅಲ್ವಾ? ಸ್ಲೋಲಿ ಇದನ್ನು ಕಟ್ ಮಾಡ್ತೇನೆ. ಎಷ್ಟು ನೀಟಾಗಿ ಉಂಟು ಅಂತ ಹೇಳಿದರೆ, ಏನೋ ಇದೊಂದು ಪ್ರಕೃತಿಗೆ ಮಾತ್ರ ಈ ರೀತಿ ಮಾಡ್ಬೋದೇನೋ ಅಂದರೆ. ಈಗ ಇದನ್ನು ಕಟ್ ಮಾಡಿ ಈಗ ಇದನ್ನು ಜಾಯಿಂಟ್ ಮಾಡ್ತೇನೆ ನೋಡಿ. ಫ್ರೆಂಡ್ಸ್, ಈಗ ಇದನ್ನು ನೋಡಿ, ಎಕ್ಸ್ಟ್ರಾ ಏರಿ ಬಂದಿತ್ತಲ್ವ, ಅದನ್ನೀಗ ಏನು ಮತ್ತೊಂದು ಫ್ರೇಮಿಗೆ ಈಗ ಜಾಯಿಂಟ್ ಮಾಡಿ ಕಟ್ಟಿದ್ದೇವೆ. ಈಗ ಇದನ್ನು ಮಿಡ್ಲಿಗೆ ಇಡುವಲ್ಲ, ಇದನ್ನು ನಾವು ಮಿಡ್ಲಿಗೆ ಇಡ್ತೇವೆ ನೋಡಿ.
ನೋಡುವ.
ಸೊ ಇದು ಫಸ್ಟ್ ಟೈಮ್. ಲಾಸ್ಟ್ ಇಯರ್ ಕೂಡ ನಾವು ಈ ರೀತಿಯ ಎಕ್ಸ್ಪೆರಿಮೆಂಟ್ ಮಾಡಲಿಲ್ಲ. ಈಗ ಫಸ್ಟ್ ಟೈಮ್ ಇಡ್ತಾ ಇದ್ದೇನೆ. ನೋಡುವ ಬನ್ನಿ. ಈಗ ಅದನ್ನು ನಾನು ಮಿಡ್ಲಿಗೆ ಇಡ್ತಾ ಇದ್ದೇನೆ ನೋಡಿ. ಅಂದರೆ ಈಗ ಆಲ್ರೆಡಿ 3 ಫ್ರೇಮ್ ಉಂಟು, ಅದ್ರಿಗೆ ಈಗ ಮಿಡ್ಲಲ್ಲಿ ನೋಡುವ. ಈ ಏರಿ ನೋಡಿ ಆಫ್ ಆಫ್ ಏನೋ ಫಿಲ್ ಆದಾಗೆ, ಅಂದರೆ ಇದು ಇದರ ಕೆಲಸ ಎಲ್ಲ ಇದಕ್ಕೆ ಹೋಯ್ತಲ್ವ. ಸೊ ಇದು ಆಫ್ ಆಫ್ ಉಂಟು ನೋಡ. ಇದನ್ನೊಮ್ಮೆ ಸ್ವಲ್ಪ ನೀಟಾಗಿ ತೆಗೆಯುವ. ಇದರ ಕೆಲಸ ಆಯಿತು. ಈಗ ಸ್ವಲ್ಪ ಇದಕ್ಕೆ ಫೀಡಿಂಗ್ ಇಡಬೇಕು. ಮುರ್ಚಿ ಬಾಬಾ.
ಒಂದಿದೆ ದೊಡ್ಡ ಬನ್ನಿ.
ಸೂಪರ್. ಫ್ರೆಂಡ್ಸ್, ಇದು ಈಗ ನೋಡಿ ಎರಡನೇ ವಾರಕ್ಕೆ ಇಷ್ಟ ಆಗಿದೆ ಇದರ ಕೆಲಸ. ಇನ್ನು ನಾವು ಡಿಸೆಂಬರ್ ಲಾಸ್ಟ್ ವೀಕಲ್ಲಿ ಈಗ ರಾಣಿಗೇಟ್ ಇಡಬೇಕು ಅಂತ ಇದ್ದೇವೆ. ಯಾಕಂದರೆ ಲಾಸ್ಟ್ ಇಯರ್ ಕೂಡ ರಾಣಿಗೇಟು ಇಡದೆ ಒಂದು ನಮ್ಮಿಂದ ಮಿಸ್ ಆಯಿತು.